ನಾವು ಸೀಮೆಸುಗಳನ್ನು ಸಾಕಿದವರು ಅವಕ್ಕೆ ಮನೇಲಿ ಮಕ್ಕಳಿಗೆ ಅನ್ನ ಇಲ್ದಿದ್ರು ಪರವಾಗಿಲ್ಲ ಕ್ಯಾಟಲ್ ಫೀಡ್ ತಂದು ತಿನ್ನಿಸ್ತೀವಿ ಅವಕ್ಕೆ ಅವನ್ನ ಓಡಾಡೋದಕ್ಕೆ ಬಿಡೋದಿಲ್ಲ ಕೊಟ್ಟಿಗೆ ಈ ಕಡೆಯಿಂದ ತಿನಿಸು ಆ ಕಡೆಯಿಂದ ಕರಿ ಈ ಕಡೆ ಇನ್ಪುಟ್ಟು ಆ ಕಡೆ ಔಟ್ಪುಟ್ ಹಾಲು ಕೊಡೋ ಯಂತ್ರಗಳ ಥರ ನಾವು ಅವನ್ನ ನೋಡ್ಕೊತೀವಿ ಜಾಸ್ತಿ ಹಾಲು ಕೊಡಲಿ ಅನ್ನೋದಕ್ಕೋಸ್ಕರ ಅದಕ್ಕೆ ಸ್ಟಿಮುಲೆನ್ಸನ್ನು ಕೊಡ್ತೀವಿ ಅದು ಜಾಸ್ತಿ ಹಾಲು ಕೊಟ್ಟು ಕೊಟ್ಟು ಕೆಚ್ಚಲೊಳಗಡೆ ಎಲ್ಲ ಗಂಟಾಗ್ಬಿಡುತ್ತೆ ಆ ಗಂಟು ಜಾಸ್ತಿಯಾಗಿ ಹುಣ್ಣಾಗಿ ಅದು ಕ್ಯೂ ಬರೋದಕ್ಕೆ ಶುರುವಾಗತ್ತೆ ಅದು ಕ್ಯೂ ಬಂದಾಗ ಡೈರಿನಲ್ಲಿ ತಗೊಳ್ಳಲ್ಲ ಅಂತ ಹೇಳೋದಕ್ಕೆ ಆ್ಯಂಟಿಬಯೋಟಿಕ್ಸ್ ಚುಚ್ಚಿಸ್ತೀವಿ ಹಾಗಾಗಿ ತಿಳಿದವರು ಹೇಳೋದು ಈ ಡೈರಿ ಹಾಲು ಅದು ಹಾಲಲ್ಲ ಅದು ಹಾಲಾ ಅಂತ ಇದರಲ್ಲಿ ಆ್ಯಂಟಿಬಯೋಟಿಕ್ಸ್ ತುಂಬ ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಬೇಡದೇ ಇದ್ರೂ ಕೂಡ ಆ್ಯಂಟಿಬಯೋಟಿಕ್ಸ್ ಜಾಸ್ತಿ ಆಗಿಬಿಟ್ಟಿದೆ ನಮ್ಮ ಭಾರತೀಯ ಗೋ ತಳಿಗಳನ್ನು ಮೌಲ್ಯಮಾಪನ ಮಾಡಬೇಕಾದ್ರೆ ಬರೀ ಹಾಲು ಒಂದರಿಂದಲೇ ಮೌಲ್ಯಮಾಪನ ಮಾಡಬಾರ್ದು ಇಲ್ಲಿಯ ಉಷ್ಣವಲಯದ ಹವಾಮಾನಕ್ಕೆ ತಕ್ಕಂತೆ ಪ್ರಕೃತಿ ಇವುಗಳನ್ನು ಸೃಷ್ಟಿ ಮಾಡಿದೆ ಚಿಕ್ಕಂದಿನಲ್ಲಿ ನಾವು ಹಳ್ಳಿನಲ್ಲಿದ್ದಾಗ ಗಾಡಿ ಕಟ್ಕೊಂಡು ರಾತ್ರಿ ಸಂತೆ ಶಿವಪುರದ ಸಂತೆ ಅಂತ ತೆಂಗಿನಕಾಯಿನ ಸಂತೆ ಅಲ್ಲಿಗೆ ಎಗ್ಟಿಯಿಂದ ಅಲ್ಲಿಗೆ ಹೋಗಬೇಕಾದ್ರೆ ಅವರು ಗಾಡಿಯೆಲ್ಲ ಲೋಡ್ ಮಾಡಿ ಇವರು ಗಾಡಿ ಹೊಡೆದು ಮಲ್ಕೊಂಡು ನಿದ್ದೆ ಮಾಡ್ಬಿಡ್ತು ಅಂದ್ರೆ ಅದು ಈ ಸಂತೆಗೆ ಹೋಗಿ ನಿಲ್ತಿರ್ತೇ ಹೊರತು ಆ ಕಡೆ ಈ ಕಡೆ ಹೋಗ್ತಾ ಇರಲಿಲ್ಲ ನಾವು ನಮ್ಮ ದೇಶಕ್ಕೆ ಹೊಂದದೇ ಇರತಕ್ಕಂಥ ಆ ತಳಿಗಳನ್ನು ಬರೀ ಹಾಲು ಕೊಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಬಂದು ಸಾಕ್ತಿದ್ದೀವಿ ಹೊರತು ಅವು ನಮ್ಮ ದೇಶದ ವಾತಾವರಣಕ್ಕೆ ಯಾವ ರೀತಿಯೂ ಸೂಕ್ತವಲ್ಲ ಸಾವಿರದ ಒಂಬೈನೂರ ಅರವತ್ತರ ಸುಮಾರದಲ್ಲಿ ಇನ್ನೊಂದು ಕ್ರಾಂತಿಯನ್ನು ಕೂಡ ಭಾರತ ಸರ್ಕಾರ ಪ್ರಾರಂಭ ಮಾಡ್ತು ಈ ಕ್ರಾಂತಿ ಯಾವುದಪ್ಪ ಅಂದರೆ ಇದು ವೈಟ್ ರೆವಲ್ಯೂಷನ್ ಅದು ಹಸಿರು ಕ್ರಾಂತಿ ಆಗಲಿ ಇದು ಬಿಳಿ ಕ್ರಾಂತಿ ಅಂದರೆ ಹಾಲನ್ನು ಜಾಸ್ತಿ ಉತ್ಪಾದನೆ ಮಾಡಬೇಕು ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಪ್ರಾರಂಭ ಮಾಡಿತು ಇದಕ್ಕೇನಪ್ಪ ಅಂತಂದರೆ ಭಾರತೀಯ ಹಸುಗಳು ಹೆಚ್ಚಿಗೆ ಹಾಲು ಕೊಡೋದಿಲ್ಲ ಅದಕ್ಕೋಸ್ಕರ ಹೆಚ್ ಎಫ್ ಜರ್ಸಿ ಈ ಥರ ವಿದೇಶಿ ತಳಿಗಳನ್ನು ಹಾಲು ಕೊಡುವುದಕ್ಕಾಗಿಯೇ ಸಾಕು ಸೃಷ್ಟಿ ಮಾಡಿದಂತಹ ವಿದೇಶಿ ತಳಿಗಳನ್ನು ನಾವು ಆಮದು ಮಾಡಿಕೊಂಡ್ವಿ ಇವುಗೂ ಹಾಲು ಕೊಡೋದಕ್ಕೆ ಶುರು ಮಾಡಿದ್ವು ಅನಂತರ ನಮ್ಮ ದೇಶೀಯ ಹಸುಗಳೇನಿತ್ತು ಅದಕ್ಕೆ ವಿದೇಶಿ ಹೋರಿಗಳ ವೀರ್ಯವನ್ನು ಆಮದು ಮಾಡಿಕೊಂಡು ಇವತ್ತು ನೀವು ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ನೋಡಿ ವೆಟರ್ನರಿ ಆಸ್ಪತ್ರೆ ಅಂತಿದ್ದಾಗೆ ದನಗಳಿಗೆ ಔಷಧಿ ಕೊಡ್ತೀವಿ ಅನ್ನೋ ಬೋರ್ಡ್ ಇರೋದಿಲ್ಲ ಅಲ್ಲಿರೋದೇನಪ್ಪ ಅಂದರೆ ಕೃತಕ ಗರ್ಭಧಾರಣಾ ಕೇಂದ್ರ ಅಂದರೆ ವಿದೇಶಿ ಹೋರಿಗಳ ವೀರ್ಯವನ್ನು ತಂದು ಅದು ನಮ್ಮ ದೇಸಿ ತಳಿಗಳಿಗೆ ವೀರ್ಯ ಗರ್ಭಧಾನವನ್ನು ಮಾಡಿ ಅವುಗಳಲ್ಲಿ ಈ ಅಡ್ಡತಳಿ ಕ್ರಾಸ್ ಬ್ರೀಡ್ ಕವುಗಳಂತ ಏನು ಕರಿತೀವಿ ಅವುಗಳನ್ನು ಸೃಷ್ಟಿ ಮಾಡೋಕ್ಕೆ ಶುರು ಮಾಡಿದರು ಇವತ್ತು ಎಲ್ಲ ವೆಟರ್ನರಿ ಆಸ್ಪತ್ರೆಗಳಲ್ಲಿ ನಡೀತಾ ಇರೋದು ಇದೇ ಜಾತಿ ಕರೆಸ್ತಕ್ಕಂಥ ಕೆಲಸ ದೇಶೀಯ ಹಸು ತಳಿಗಳನ್ನು ಸಂಪೂರ್ಣ ಇವತ್ತು ಯಾವುದೇ ತಳಿ ಇರಲಿ ಪ್ಯೂರ್ ಬ್ರೀಡನ್ನು ಹುಡುಕೋದು ಬಹಳ ಕಷ್ಟ ಎಲ್ಲವೂ ಕೂಡ ಕ್ರಾಸ್ ಬ್ರೀಡು ಆಗೋಗ್ಬಿಟ್ಟಿವೆ ಸೊ ಹಾಗಾಗಿ ಹಾಲು ಕೊಡೋದು ಒಂದಕ್ಕೋಸ್ಕರ ಇವತ್ತು ಇಡೀ ದೇಶದಲ್ಲಿ ಆರ್ಗ್ಯುಮೆಂಟ್ ನಡೀತಾ ಇದೆಯಪ್ಪ ಅಂದರೆ ವಿದೇಶಿ ತಳಿಗಳು ಶ್ರೇಷ್ಠ ಸ್ವದೇಶಿ ಗೋತಳಿಗಳು ಕನಿಷ್ಠ ಯಾಕೆಂದರೆ ಅವು ತುಂಬ ಹಾಲು ಕೊಡ್ತಾವೆ ಇವು ಅಷ್ಟೊಂದು ಹಾಲು ಕೊಡೋದಿಲ್ಲ ಆದ್ದರಿಂದ ಸ್ವದೇಶಿ ಗೋತಳಿಗಳನ್ನು ಸಾಕೋದೇ ಒಂಥರ ಅವೈಜ್ಞಾನಿಕ ಅದು ಲಾಭದಾಯಕವಲ್ಲ ಅವುಗಳನ್ನು ಕಸಾಯ ಖಾನೆಗಟ್ಟೋದೇ ಲೇಸು ಅಂತಕ್ಕಂಥ ವಾದವನ್ನು ಇವತ್ತು ದೇಶಾದ್ಯಂತ ಸರ್ಕಾರಿ ವಿಜ್ಞಾನಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳು ಇವತ್ತು ಕೊಡ್ತಾ ಇದ್ದಾರೆ ದೇಶಿ ಗೋಸ್ತ ಸಾಕ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಇದು ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಇವತ್ತು ನಮ್ಮ ಮುಖ್ಯವಾದಂಥ ಪ್ರತಿಪಾದನೆ ಏನಿರಬೇಕಪ್ಪ ಅಂತಂದರೆ ಇವೆರಡೂ ವಾದ ಸುಳ್ಳು ಇದಕ್ಕೆ ಯಾವ ಯಾವುದೇ ವೈಜ್ಞಾನಿಕವಾದಂಥ ಆಧಾರ ಇಲ್ಲ ಆಮೇಲೆ ಎರಡನೇದಾಗಿ ನಾವು ನಮ್ಮ ಭಾರತೀಯ ಗೋ ತಳಿಗಳನ್ನು ಮೌಲ್ಯಮಾಪನ ಮಾಡಬೇಕಾದ್ರೆ ಬರೀ ಹಾಲು ಒಂದರಿಂದಲೇ ಮೌಲ್ಯಮಾಪನ ಮಾಡಬಾರ್ದು ವಿದೇಶಿ ಹಳ್ಳಿಗಳು ಜಾಸ್ತಿ ಹಾಲು ಕೊಡುತ್ತೆ ಇದು ಕಡಿಮೆ ಹಾಲು ಕೊಡುತ್ತೆ ಆದ್ರಿಂದ ಇವು ಕೆಟ್ಟದು ಈ ರೀತಿ ಮಾತಾಡಿದರೆ ಬರೀ ಹಾಲು ಒಂದರಿಂದಲೇ ನಾವು ಮೌಲ್ಯಮಾಪನ ಮಾಡಿದಾಗತ್ತೆ ಆದರೆ ಭಾರತೀಯ ಗೋ ತಳಿಗಳು ಹಾಲು ಒಂದೇ ಕೊಡೋದಿಲ್ಲ ಅದಕ್ಕಿಂತ ಅಮೂಲ್ಯವಾದಂಥ ಇತರ ಸೇವೆಗಳನ್ನು ಕೂಡ ಅದು ಕೊಡುತ್ತೆ ನಮ್ಮ ಇವತ್ತು ಪರಿಸರ ಹವಾಮಾನ ವೈಪರೀತ್ಯಗಳು ಏನಿದೆ ಇದರಿಂದ ದೇಶವನ್ನು ಕಾಪಾಡೋದಕ್ಕೂ ಕೂಡ ನಮ್ಮ ದೇಸಿ ಗೋತಳಿಗಳು ಅಮೂಲ್ಯವಾದಂಥ ಕಾಂಟ್ರಿಬ್ಯೂಷನನ್ನು ಕೊಡ್ತಾ ಇವೆ ಆದ್ದರಿಂದ ನಾವು ನಮ್ಮ ಗೋತಳಿಗಳ ಮೌಲ್ಯಮಾಪನ ಮಾಡಬೇಕಾದ್ರೆ ಸಮಗ್ರ ಮೌಲ್ಯಮಾಪನ ಮಾಡಬೇಕಾಗತ್ತೆ ಕಾಂಪ್ರೆಹೆನ್ಸಿವ್ ಇವ್ಯಾಲ್ಯೂಯೇಷನ್ ಆಫ್ ಇಂಡಿಯನ್ ಬ್ರೀಡ್ಸ್ ಆಫ್ ಕ್ಯಾಟಲ್ ಅಂತ ಇದಕ್ಕೆ ಕರೀತಾರೆ ಭಾರತೀಯ ಗೋತಳಿಗಳ ಸಮಗ್ರ ಮೌಲ್ಯಮಾಪನ ಅಂತ ಅನ್ನೋದು ಈಗ ಅದಕ್ಕಿಂತ ಪ್ರಾರಂಭದಲ್ಲಿ ಭಾರತೀಯ ಗೋತಳಿಗಳ ಕೆಲವು ವಿಶೇಷಗಳನ್ನು ನಾವು ನೋಡೋಣ ಭಾರತದ ಗೋತಳಿಗಳು ಏನಿವೆ ಭಾರತ ಅಂದರೆ ಬರೀ ಪೊಲಿಟಿಕಲ್ ಭಾರತ ಅಲ್ಲ ಭಾರತ ಪಾಕಿಸ್ತಾನ ಬಾಂಗ್ಲಾದೇಶ ಶ್ರೀಲಂಕಾ ನೇಪಾಳ ಭಾರತದ ಈ ಜಿಯೋಗ್ರಫಿಕಲ್ ಭಾರತ ಇದು ಇಲ್ಲಿ ಕಂಡು ಬರ್ತಕ್ಕಂಥ ತಳಿಗಳ ವಿಶಿಷ್ಟವಾದ ಕೆಲವೊಂದು ಲಕ್ಷಣಗಳು ಇದೆ ಪ್ರಮುಖವಾದಂಥ ಲಕ್ಷಣ ಅಂದರೆ ಇಲ್ಲಿಯ ಉಷ್ಣವಲಯದ ಹವಾಮಾನಕ್ಕೆ ತಕ್ಕಂತೆ ಪ್ರಕೃತಿ ಇವುಗಳನ್ನು ಸೃಷ್ಟಿ ಮಾಡಿದೆ ಅತಿ ಹೆಚ್ಚಿನ ಉಷ್ಣತೆ ನಲವತ್ತು ನಲವತ್ತೆರಡು ಕೆಲವು ಕಡೆ ಐವತ್ತು ಡಿಗ್ರಿ ತನಕ ಹೋಗುತ್ತೆ ಇನ್ನು ಈಗ ಗ್ಲೋಬಲ್ ವಾರ್ಮಿಂಗ್ನಲ್ಲಿ ಇನ್ನೂ ಜಾಸ್ತಿ ಹೋಗ್ಬೋದು ಈ ಉಷ್ಣತೆಯನ್ನು ಸಹಿಸಿಕೊಳ್ತಕ್ಕಂಥ ಸಾಮರ್ಥ್ಯ ಇರತಕ್ಕಂಥದ್ದು ನಮ್ಮ ದೇಶೀಯ ಗೋತಳಿಗಳಿಗೆ ನೀವು ಕೆಲವರು ಈ ವಿದೇಶಿ ತಳಿಗಳ ಹೆಚ್ ಎಫ್ ಜರ್ಸಿ ಕಟ್ಟಿ ಡೈರಿ ಮಾಡೋರನ್ನು ನೋಡ್ಬೋದು ನಾವು ಕೆಲವು ಮಾತಾಡ್ತೀನಿ ಅವಕ್ಕೆ ಫ್ಯಾನ್ ಹಾಕಿರ್ತಾರೆ ಎರಡೂ ಕಡೆಯಿಂದ ಬೀಸಣಿಗೆ ಬೀಸಾಣಿಗೆ ಇರ್ತಾರೆ ಮನೆ ಮಕ್ಕಳಿಗೆ ಫ್ಯಾನ್ ಇಲ್ಲ ಆದರೆ ಈ ದನಗಳಿಗೆ ಅವಕ್ಕೆ ಎಲೆಕ್ಟ್ರಿಕ್ ಫ್ಯಾನುಗಳು ಇಲ್ಲದೆ ಹೋದರೆ ಸತ್ಯವಾಗುತ್ತವೆ ಅವು ಅವು ಉಷ್ಣಂತೆ ತಡ್ಕೊಳ್ಳೋದಿಲ್ಲ ಯಾಕೆಂದರೆ ಅವು ಈ ದೇಶದಲ್ಲಿ ಸೃಷ್ಟಿಯಾದಂಥ ತಳಿಗಳು ಅಲ್ಲ ಅದು ದೇ ಆರ್ ನಾಟ್ ಸೂಟಬಲ್ ಫಾರ್ ದಿಸ್ ಕಂಟ್ರಿ ಈ ದೇಶದ ಹವಾಮಾನವನ್ನು ತಡ್ಕೊಳ್ತಕ್ಕಂಥ ಸಾಮರ್ಥ್ಯ ಪ್ರಕೃತಿ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಗೋತಳಿಗಳಿಗೆ ಮಾತ್ರ ಆದ್ದರಿಂದ ಇವುಗಳನ್ನು ಸಾಕೋದು ಸುಲಭ ಆಮೇಲೆ ಎರಡನೇದಾಗಿ ಇವುಗಳಿಗೆ ಬೆನ್ನಿನ ಮೇಲೆ ಒಂದು ಭುಜ ಇರುತ್ತೆ ಇದು ಹಂಪ್ ಅಂತೇಳಿ ಇಂಗ್ಲೀಷ್ನಲ್ಲಿ ಕರೀತಾರೆ ಹಂಪ್ ಅಂತೇಳಿ ನಮ್ಮ ನಾವು ಈ ಹರಪ ಮೊಹಂಜಾದಾರನಲ್ಲಿ ಸಿಕ್ಕಿರತಕ್ಕಂಥ ಈ ಸೀಲ್ಗಳು ಏನಿದೆ ಅದರ ಮೇಲೂ ಕೂಡ ಈ ಹಂಪುಡ್ ಬುಲ್ ಅನ್ನೋದು ಒಂದು ಸಿಕ್ಕಿದೆ ನೀವು ನೋಡ್ಬೋದು ಅಂದರೆ ಸಾವಿರಾರು ವರ್ಷಗಳಿಂದ ನಾವು ಈ ಬಗೆಯ ಗೋವುಗಳನ್ನು ನಾವು ಇವತ್ತು ಸಾಕ್ತಾ ಬಂದಿದ್ದೀವಿ ಈ ಹಂಪುಡು ಬುಲ್ ಹಂಪೇನಿದೆ ಅದಕ್ಕೆ ಭುಜ ಏನಿದೆ ಈ ಭುಜದಲ್ಲಿ ಸೂರ್ಯಕೇತ ನಾಡಿಗಳಿದೆ ಅದರಿಂದ ಸೂರ್ಯನ ಶಕ್ತಿಯನ್ನು ಹೀರ್ಕೊಂಡು ಅವು ನಮ್ಮ ಸೋಲಾರ್ ಪೇನಲ್ ಥರ ಶಕ್ತಿಯನ್ನು ಪಡ್ಕೊಳ್ಳುತ್ತವೆ ಅಂತ ಆಮೇಲೆ ಎರಡನೇದಾಗೂ ಅದಕ್ಕೆ ಹಂಪಿರೋದ್ರಿಂದ ಇವುಗಳ ಗಂಡುಗಳೇನು ಎತ್ತುಗಳು ಏನಿದೆ ಅದನ್ನ ಗಾಡಿ ಕಟ್ಟೋದಕ್ಕಾಗ್ಲಿ ಅಥವಾ ನೊಗ ಕಟ್ಟೋದಾಗ್ಲಿ ಸ್ವಲ್ಪ ಯಾಕೆಂದರೆ ಜಾರೋದಿಲ್ಲ ಅದು ಆದರೆ ವಿದೇಶಿ ಗಂಡುಗಳೇನಿದೆ ಅದನ್ನ ಬಹುಪಾಲು ಯಾರೂ ಗಾಡಿ ಕಟ್ಟೋಕ್ಕೂ ಬಳಸೋದಿಲ್ಲ ಅದು ಕೃಷಿಗೂ ಬಳಸೋದಿಲ್ಲ ಯಾಕೆಂದ್ರೆ ಮೊದಲನೇದಾಗಿ ಅದಕ್ಕೆ ಹಂಪಿಲ್ಲ ಹಂಪಿಲ್ಲದೆ ಇರೋದ್ರಿಂದ ನೊಗ ಜಾರ ಹೋಗ್ಬಿಡುತ್ತೆ ಆಮೇಲೆ ಎರಡನೇದಾಗಿ ನಮ್ಮ ಗೋ ಗೋತಾಳಿಗಳಿಗೆ ಎತ್ತುಗಳು ಇವುಗಳಿಗಿಲ್ಲ ನಮ್ಮ ರೈತರ ಜೊತೆಗೆ ಕೃಷಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಒಂದು ಮಾನಸಿಕತೆ ಮನೋಭಾವವೇ ಇದೆ ನಾನು ಅನೇಕ ಚಿಕ್ಕಂದಿನಲ್ಲಿ ನಾವು ಹಳ್ಳಿನಲ್ಲಿದ್ದಾಗ ಗಾಡಿ ಕಟ್ಕೊಂಡು ರಾತ್ರಿ ಸಂತೆ ಶಿವಪುರದ ಸಂತೆ ಅಂತ ತೆಂಗಿನಕಾಯಿನ ಸಂತೆ ಅಲ್ಲಿಗೆ ಎಗ್ಟೆಯಿಂದ ಅಲ್ಲಿಗೆ ಹೋಗಬೇಕಾದ್ರೆ ಅವರು ಗಾಡಿಯೆಲ್ಲ ಲೋಡ್ ಮಾಡಿ ಇವರು ಗಾಡಿ ಹೊಡೆದು ಮಲ್ಕೊಂಡು ನಿದ್ದೆ ಮಾಡ್ಬಿಡ್ತು ಅಂದರೆ ಅದು ಈ ಸಂತೆಗೆ ಹೋಗಿ ನಿಲ್ತೇ ಹೊರತು ಆ ಕಡೆ ಈ ಕಡೆ ಹೋಗ್ತಾ ಇರಲಿಲ್ಲ ಅದೇ ಥರ ಅನೇಕ ರೈತರಿಗೆ ಗೊತ್ತು ನೀವು ಗಾಡಿಯನ್ನು ಹಳ್ಳಿಯಿಂದ ಬಿಟ್ಟು ಅವು ನಿದ್ದೆ ಮಾಡಿದ್ರು ಪರವಾಗಿಲ್ಲ ನಿಮ್ಮ ಹಳ್ಳಿನಲ್ಲಿ ನಿಮ್ಮ ಮನೆ ಮುಂದೆ ಬಂದು ನಿಂತುಕೊಳ್ತಾವೆ ದಾರಿನಲ್ಲಿ ಮಗುಗಿಗೂ ಮಲ್ಕೊಂಡಿದ್ರೆ ಯಾವತ್ತೂ ನಮ್ ದರಗಳು ಎತ್ತುಗಳು ತುಳಿಯುವುದಿಲ್ಲ ಅದನ್ನು ಆಟ್ಕೊಂಡು ಹೋಗ್ತವೆ ಯಾರೋ ಹಾಲು ಕರೀತಾರೆ ಅಮ್ಮ ಹಾಲು ಕರಿತಾರೆ ಅಂತ ಇಟ್ಕೊಳ್ಳಿ ಆ ಅಮ್ಮ ಬಂತು ಅಂದರೆ ಅದಕ್ಕೆ ಗೊತ್ತ ಸರು ಬಿಟ್ಕೊಳತ್ತೆ ಅವಾಗ ಅವಾಗ ಹಾಲು ಕರಿಬೋದು ಅಮ್ಮ ಎಲ್ಲರೂ ಊರಿಗೆ ಹೋದಾಗ ಭಾಳ ತಾಪಾತ್ರೆ ಆಗ್ಬಿಡುತ್ತೆ ಅಪ್ಪ ಅಮ್ಮನ ರೋಲ್ ಮಾಡೋಕ್ಕಾಗಲ್ಲ ಅದಕ್ಕೆ ಎಷ್ಟೋ ಜನ ಸೀರೆ ಉಟ್ಕೊಂಡು ಅಮ್ಮನ ಸೀರೆ ಉಟ್ಕೋಬೇಕು ಅವ್ರ ಎಂಟು ಸೀರೆ ಉಟ್ಕೊಂಡ್ರೆ ಯಾಕೆಂದ್ರೆ ಅದಕ್ಕೆ ಅಮ್ಮನ ಮತ್ತು ಅದರ ನಡುವೆ ಒಂದು ಸೈಕಲಾಜಿಕಲ್ ಬಾಂಧವ್ಯ ಇರ್ತಿ ಇವರು ಸೀರೆ ಉಟ್ಕೊಂಡು ಅಮ್ಮನ ಸೀರೆ ಉಟ್ಕೊಂಡು ಹಾಲು ಕರೆದ್ರೆ ಅದು ಸರು ಬಿಡುತ್ತೆ ಅದು ಇದು ಅನೇಕ ಅನುಭವಗಳು ಇವತ್ತು ರೈತರಿಗೆ ಅಂದರೆ ನಮ್ಮ ಕೃಷಿಯ ಜೊತೆಗೆ ನಮ್ಮ ಜೀವನ ಶೈಲಿಯ ಜೊತೆಗೆ ಅವು ಇವತ್ತು ಹೊಂದ್ಕೊಂಡು ಬಿಟ್ಟಿವೆ ಅಂಥ ಸೈಕಾಲಜಿ ಅವುಗಳಿಗೆ ಅದು ಡೆವಲಪ್ ಆಗಿದೆ ಅದು ಇದು ಬಹಳ ಆದರೆ ವಿದೇಶಿ ತಳಿಗಳ ಎತ್ತುಗಳು ಯಾವ ಉಪಯೋಗ ಕೂಡ ಅದು ಬರೋದಿಲ್ಲ ತೀರಾ ಗತಿಗೆಟ್ಟವರು ಅದನ್ನು ಗಾಡಿ ಕಟ್ಟಿರ್ತಾರೆ ಹೊರತು ಇವತ್ತು ನೀವೆಲ್ಲರೂ ಪಾಂಡುಪುರ ಮಂಡ್ಯದಲ್ಲಿ ಕಬ್ಬಿನ ಗಾಡಿ ತಂದಿರ್ತಾರಲ್ಲ ಟ್ರ್ಯಾಕ್ಟ್ರು ಟಿಲ್ಲರು ಇರುತ್ತೆ ಇವತ್ತು ಆದರೆ ಎತ್ತಿನ ಗಾಡಿಗಳು ಇರ್ತವೆ ಅಂದರೆ ಎತ್ತಿನ ಗಾಡಿಗಳನ್ನು ರೀಪ್ಲೇಸ್ ಮಾಡೋ ಮಟ್ಟಕ್ಕೆ ಇನ್ನೂ ಅವು ಬಂದಿಲ್ಲ ಸೊ ಆದ್ದರಿಂದ ಇವು ನೊಗ ಎಳೆಯೋದಕ್ಕಾಗಲಿ ಅಥವಾ ಗಾಡಿ ಎಳೆಯೋದಕ್ಕಾಗಲಿ ಇವುಗಳು ಇವತ್ತಿಗೂ ಕೂಡ ಒಂದು ಪ್ರಮುಖವಾದ ಪಾತ್ರ ವಹಿಸ್ತವೆ ಅವು ನಮಗೆ ಈ ದೇಶೀಯ ತಳಿ ಎತ್ತುಗಳೇ ಬೇಕು ವಿದೇಶಿ ತಳಿಗಳ ಎತ್ತುಗಳು ಯಾವ ಉಪಯೋಗಕ್ಕೂ ಬರೋದಿಲ್ಲ ಆಮೇಲೆ ನಮ್ಮ ದನಗಳಿಗೆ ಉದ್ದನೇ ಬಾಲ ಇರುತ್ತೆ ಆ ಬಾಲ ತುದಿನಲ್ಲಿ ಒಂದು ಕುಚ್ಚಿರುತ್ತೆ ಯಾಕೆ ಬಾಲದ ತುದಿನಲ್ಲಿ ಉದ್ದನೆ ಬಾಲ ಬಾಲ ತುದಿನಲ್ಲಿ ಕುಚ್ಚಿರುತ್ತೆ ಅಂದರೆ ನಮ್ಮದು ಉಷ್ಣವಲಯದ ದೇಶ ಆದ್ದರಿಂದ ಇದರಲ್ಲಿ ಸೊಳ್ಳೆ ಇಳ್ಳೆ ಈ ಥರ ಕಿ ಕ್ರಿಮಿಕೀಟಗಳ ಕಾಟ ಜಾಸ್ತಿ ಅವು ಈ ಕಡೆಯಿಂದ ಒಂದು ಸಲ ಬಾಲ ಬೀಸ್ತು ಅಂದರೆ ಕುತ್ತಿಗೆ ತನಕ ಬರುತ್ತೆ ಅವಕ್ಕೆ ಕುತ್ತಿಗೆ ತನಕ ಅವುಗಳು ದೇಹ ದೇಹಕ್ಕೆ ಬ ಬಾಧೆ ಕೊಡ್ತಕ್ಕಂಥ ಕೀಟಗಳನ್ನು ನಿವಾರಣೆ ಮಾಡೋದು ಕುಚ್ಚಿರೋದು ಕೂಡ ಅದಕ್ಕೋಸ್ಕರ ಆಮೇಲೆ ಇಡೀ ದೇಹವನ್ನು ಹೀಗೆ ಬಗ್ಸೋಷ್ಟು ಸಾಮರ್ಥ್ಯ ಇಕ್ಕಿದ್ದು ವಿದೇಶಿ ತಳಿಗಳಿಗೆ ಇಲ್ಲ ಅದು ವಿದೇಶಿ ತಳಿಗಳಿಗೆ ಬಾಲವೂ ಗಿಡ್ಡ ಯಾಕೆಂದ್ರೆ ಅವುಗಳನ್ನು ಸೃಷ್ಟಿಯಾಗಿದ್ದು ಚಳಿ ದೇಶದಲ್ಲಿ ಅಲ್ಲಿ ಕ್ರಿಮಿಕೀಟಗಳ ಕಾಟ ನಮ್ಮಲ್ಲಿರುವಷ್ಟು ಇರೋದಿಲ್ಲ ಆದ್ದರಿಂದ ಪ್ರಕೃತಿ ಉದ್ದನೇ ಬಾಲ ಕೊಡಲೇ ಇಲ್ಲ ನಾವು ನಮ್ಮ ದೇಶಕ್ಕೆ ಹೊಂದದೇ ಇರತಕ್ಕಂಥ ಆ ತಳಿಗಳನ್ನು ಬರೀ ಹಾಲು ಕೊಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವಿಲ್ಲಿ ಬಂದು ಸಾಕ್ತಿದ್ದೀವಿ ಹೊರತು ಅವು ನಮ್ಮ ದೇಶದ ವಾತಾವರಣಕ್ಕೆ ಯಾವ ರೀತಿಯವು ಸೂಕ್ತವಲ್ಲ ಆಮೇಲೆ ನಮ್ಮ ನಮ್ಮ ತಳಿಗಳು ಸಾಧಾರಣವಾದಂಥ ಹುಲ್ಲು ತಿಂದುಕೊಂಡು ಹಸಿ ಹುಲ್ಲಾದರೂ ಹಸಿ ಹುಲ್ಲು ಒಣ ಹುಲ್ಲಾದರೂ ಒಣ ಹುಲ್ಲು ಅದನ್ನೆಲ್ಲ ತಿಂದ್ಕೊಂಡು ನಿಧಾನವಾಗಿ ಜೀರ್ಣಿಸ್ಕೊಂಡು ನಮಗೆ ಹಾಲು ಕೊಡ್ತವೆ ವಿದೇಶಿ ತಳಿಗಳಿಗೆ ಈ ರೀತಿ ಸಾಧಾರಣ ಮಟ್ಟದ ಆಹಾರವನ್ನು ತಿಂದು ಬದುಕ್ತಕ್ಕಂಥ ಅದನ್ನು ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ಅವಕ್ಕೆ ಇಲ್ಲ ಆದ್ದರಿಂದ ಅವಕ್ಕೆ ಕ್ಯಾಟ್ಲ್ ಫೀಡ್ಗಳಾಗಬೇಕು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕ್ಯಾಟ್ಲ್ ಫೀಡ್ಗಳನ್ನೇ ಆಗಬೇಕು ಆಮೇಲೆ ಇವುಗಳಿಗೆ ರೋಗ ಬಹಳ ಕಡಿಮೆ ದೇಶಿ ಇವುಗಳಿಗೆ ರೋಗ ಬಹಳ ಕಡಿಮೆ ವಿದೇಶಿ ತಳಿಗಳಿಗೆ ರೋಗ ಬಹಳ ಜಾಸ್ತಿ ನಮ್ಮನೆ ಎದುರುಗಡೆ ಒಬ್ಬರು ಒಂದು ಎರಡು ಸೀಮೆಸು ಇಟ್ಕೊಂಡು ಹಾಲು ಕರೆದು ಮಾರಾಟ ಮಾಡ್ತಿದ್ರು ಅವ್ರ ಮನೆಗೆ ಹೋಗ್ಬಿಟ್ರೆ ಇದೇನು ಮನೆಯೋ ಅಥವಾ ವೆಟರ್ನರಿ ಆಸ್ಪತ್ರೆಗೆ ಹೊಂದ್ಕೋಬೇಕು ಅಷ್ಟು ಔಷಧಿ ಬಾಟ್ಲುಗಳು ಅವರು ಹಾಲು ಕರಿಬೇಕಾದ್ರೆ ಅರ್ದು ಬೆಲ್ಲೋ ರಿಂಗ್ ಮಾಡಿದರೆ ಬೈಯೋಕ್ಕೆ ಬಂದ್ಬಿಡೋರು ಯಾಕಪ್ಪ ಅಂದರೆ ನೀವು ಹಾಲು ಕರಿತಾ ಇದ್ದಾಗ ನೀವು ಒಂದು ಹತ್ತು ನಿಮಿಷ ಅದು ನಿಲ್ಲಿಸ್ಬಿಡ್ತು ಅಂದರೆ ಅದಕ್ಕೆ ಕೆಚ್ಚಲಿನಲ್ಲಿ ಗಡ್ಡೆ ಕಟ್ಕೊಂಡು ಮ್ಯಾಸ್ಟ್ರೈಟಿಸ್ ಅಂತಾರಲ್ಲ ಮ್ಯಾಸ್ಟ್ರೈಟಿಸ್ ಆಗಿಬಿಡುತ್ತೆ ಆವಾಗ ಅದಕ್ಕೆ ಔಷಧಿ ಕೊಡಿಸು ಇಂಜೆಕ್ಷನ್ ಕೊಡ್ಸು ಇನ್ನೊಂದು ಸಾವಿರಾರು ರೂಪಾಯಿ ಖರ್ಚು ವಿಪರೀತ ಖಾಯಿಲೆ ಅವಕ್ಕೆ ನಮ್ಮ ಕೇನ್ರಿ ನಾವು ಹೇಗೆ ನಮ್ಮ ಹಸುಗಳನ್ನು ಹೇಗೆ ಸಾಕ್ತೀವಿ ಕುವೆಂಪು ಹೇಳಿದಾರಲ್ಲ ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಮೇಯ್ದು ಮನೆಗೈದು ನೀನು ಅಮೃತವೇ ಅಂತ ಹೇಳ್ತಾರೆ ಅಲ್ವಾ ನಾವು ಸೀಮೆ ಹಸುಗಳನ್ನು ಸಾಕಿದವರು ಅವಕ್ಕೆ ಮನೇಲಿ ಮಕ್ಕಳಿಗೆ ಅನ್ನ ಇಲ್ಲದಿದ್ದರೂ ಪರವಾಗಿಲ್ಲ ಕ್ಯಾಟಲ್ ಫೀಡ್ ತಂದು ತಿನ್ನಿಸ್ತೀವಿ ಅವಕ್ಕೆ ಆದರೆ ನಮ್ಮ ಹಸುಗಳನ್ನು ಹ್ಯಾಕ್ ತಾ ಸಾಕ್ತೀವಿ ಬೀದಿ ಗಟ್ಟಿಬಿಡ್ತೀವಿ ಅವು ಯಾವುದೋ ತಿಪ್ಪೆ ಗುಂಡಿಲಿ ಮೇಯ್ಕೊಂಡು ಸಿನಿಮಾ ಪೋಸ್ಟ್ರ್ ತಿಂದ್ಕೊಂಡು ಅವು ಎರಡು ಲೀಟ್ರ್ ಹಾಲು ಕೊಡೋದೇ ದೊಡ್ಡ ಪುಣ್ಯ ನಾವು ಸಾಕೋ ರೀತಿಗೆ ಸಿಮೆಲ್ಸ್ಗಳನ್ನು ಯಾವ ರೀತಿ ಸಾಕ್ತೀವಿ ಸಿನಿಮಾ ಪೌಷ್ಟು ತಿನ್ನಾಕ್ ಬಿಡ್ತೀವ ಅಥವಾ ತಿಪ್ಪೆ ಹಾಲಿ ಹಾಕಿ ಬಿಡ್ತೀವ ಈ ಕೆಲವರು ಬಿಡ್ತಾ ಇದ್ದಾರೆ ಆದರೆ ಚೆನ್ನಾಗಿ ಸಾಕ್ತಕ್ಕಂಥವ್ರು ಯಾರು ಇದನ್ನು ಬಿಡ್ತಾರೆ ಅವಕ್ಕೆ ಬಹಳ ಸಮೃದ್ಧವಾದಂಥ ಕ್ಯಾಟಲ್ ಫೀಡು ಅದಕ್ಕೆ ಸ್ಟಾಲ್ ಫೀಡಿಂಗ್ ಅಂತ ಇಂಗ್ಲೀಷಲ್ಲಿ ಬೇರೆ ಸ್ಟಾಲ್ ಫೀಡಿಂಗ್ ಅಂದರೆ ಅವನ್ನ ಓಡಾಡೋದಕ್ಕೆ ಬಿಡೋದಿಲ್ಲ ಕೊಟ್ಟಿಗೆಯಲ್ಲಿ ಈ ಕಡೆಯಿಂದ ತಿನಿಸು ಆ ಕಡೆಯಿಂದ ಕರಿ ಈ ಕಡೆ ಇನ್ಪುಟ್ಟು ಆ ಕಡೆ ಔಟ್ಪುಟ್ ಹಾಲು ಕೊಡೋ ಯಂತ್ರಗಳ ಥರ ನಾವು ಅವನ್ನ ನೋಡ್ಕೊತೀವಿ ಜಾಸ್ತಿ ಹಾಲು ಕೊಡಲಿ ಅನ್ನೋದಕ್ಕೋಸ್ಕರ ಅದಕ್ಕೆ ನಾವು ಈ ಇಂಜೆಕ್ಷನ್ಗಳನ್ನು ನಾವು ಕೊಡ್ತೀವಿ ಅನ್ನು ಕೊಡ್ತೀವಿ ಅದು ಜಾಸ್ತಿ ಹಾಲು ಕೊಟ್ಟು ಕೊಟ್ಟು ಕೆಚ್ಚಲೊಳಗಡೆ ಎಲ್ಲ ಆಗಿಬಿಡುತ್ತೆ ಆ ಗಂಟು ಜಾಸ್ತಿಯಾಗಿ ಹುಣ್ಣಾಗಿ ಅದು ಕ್ಯೂ ಬರೋದಕ್ಕೆ ಶುರುವಾಗತ್ತೆ ಅದು ಕ್ಯೂ ಬಂದಾಗ ಡೈರಿನಲ್ಲಿ ತಗೊಳ್ಳಲ್ಲ ಅಂತ ಅದಕ್ಕೆ ಆ್ಯಂಟಿಬಯೋಟಿಕ್ಸ್ ಚುಚ್ಚಿಸ್ತೀವಿ ಹಾಗಾಗಿ ತಿಳಿದವರು ಹೇಳೋದು ಈ ಡೈರಿ ಹಾಲು ಅದು ಹಾಲಲ್ಲ ಅದು ಹಾಲಾ ಹಲ ಅಂತ ಹೇಳಿ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಯಾರನ್ನು ಬೇಕಾದರೂ ಕೇಳಿ ಇವತ್ತು ಈ ಡೈರಿ ಹಾಲು ಹೆಚ್ಚಿಗೆ ನಾವು ಇದು ಮಾಡೋದರಿಂದ ಮೊದಲನೇದಾಗಿ ಇದರಲ್ಲಿ ಆ್ಯಂಟಿಬಯೋಟಿಕ್ಸ್ ತುಂಬ ಜಾಸ್ತಿ ಇರೋದರಿಂದ ಹಾಗಾಗಿ ನಮ್ಮ ದೇಹಕ್ಕೆ ಬೇಡದೇ ಇದ್ದರೂ ಕೂಡ ಆ್ಯಂಟಿಬಯೋಟಿಕ್ಸ್ ಜಾಸ್ತಿ ಆಗಿಬಿಟ್ಟಿದೆ ನಮಗೇನೋ ರೋಗ ಬಂದಾಗ ಡಾಕ್ಟರ್ ಆ್ಯಂಟಿಬಯೋಟಿಕ್ ಕೊಟ್ಟರೆ ಅದು ನಾಟೋದೇ ಇಲ್ಲ ಇವಾಗ ಯಾಕಂದ್ರೆ ನಮ್ಮ ದೇಶವೇ ಆ್ಯಂಟಿ ನಮ್ಮ ದೇ ದೇಹ ಪೂರ ಆ್ಯಂಟಿಬಯೋಟಿಕ್ ಭರ್ತಿ ಆಗ್ಬಿಟ್ಟಿರುತ್ತೆ ಹಾಗಾಗಿ ಇವತ್ತು ನಮಗೆ ಬರ್ತಕ್ಕಂಥ ಅನೇಕ ರೋಗಗಳಲ್ಲಿ ಅದು ಟಿ ಬಿ ಆಗಲಿ ಕ್ಯಾನ್ಸರ್ ಆಗಲಿ ಯಾವ ರೋಗ ಆಗಲಿ ಆ್ಯಂಟಿಬಯೋಟಿಕ್ ರೆಸಿಸ್ಟೆಂಟ್ ಟಿ ಬಿ ಆ್ಯಂಟಿಬಯೋಟಿಕ್ ರೆಸಿಸ್ಟೆಂಟ್ ಕ್ಯಾನ್ಸರ್ ಆ್ಯಂಟಿಬಯಾಟಿಕ್ ರೆಸಿಸ್ಟೆಂಟ್ ಇನ್ನಂಥದ್ದು ಒಂದು ರೋಗ ಎಲ್ಲವೂ ಆ್ಯಂಟಿಬಯೋಟಿಕ್ಗಳು ಟೋಟಲಿ ಫೇಲ್ ಆಗ್ತಿವೆ ನಮ್ಮ ದೇಶದಲ್ಲಿ ಈ ಖಾಯಿಲೆಗಳನ್ನು ಹೇಗೆ ವಾಸಿ ಮಾಡಬೇಕು ಅಂತ ಡಾಕ್ಟರ್ಗಳಿಗೂ ಗೊತ್ತಾಗಿಲ್ಲ ಹೀಗಾಗಿ ಈ ಸಿಮೆ ಹಸುಗಳ ಹಾಲಿನಿಂದ ನಾವು ಒಂದು ಆರೋಗ್ಯದ ಒಂದು ಎಮರ್ಜೆನ್ಸಿಯನ್ನು ನಮಗೆ ನಾವೇನೇ ಕ್ರಿಯೇಟ್ ಮಾಡ್ಕೊತಾ ಇದ್ದೀವಿ ಹಾಗಾಗಿ ಬಾಸ್ ಇಂಡಿಕಸ್ ಬಾಸ್ ಟಾರಸ್ ಅಂತ ಯಾಕೆ ನಾನು ಹೇಳಿದೆ ಅಂದರೆ ಭಾರತೀಯ ಗೋತಳಿಗಳು ಈ ದೇಶಕ್ಕಾಗಿಯೇ ಸೃಷ್ಟಿ ಮಾಡಿದಂತಹ ಇಲ್ಲಿಯ ಹವಾಮಾನಕ್ಕೆ ಒಗ್ಗಿಕೊಳ್ಳತಕ್ಕಂಥ ಇಲ್ಲಿಯ ಕಡಿಮೆ ಮೆಲೆಯ ಆಹಾರವನ್ನು ತಿಂದು ಕೂಡ ಒಳ್ಳೆಯ ಹಾಲನ್ನು ಕೊಡ್ತಕ್ಕಂಥ ತಳಿಗಳು ಈ ಇವು ಆದ್ದರಿಂದ ನಾವು ಇವತ್ತು ಸಾಕಬೇಕಾದ್ದು ಈ ದೇಶಕ್ಕೆ ಹೊಂದಕ್ಕಂಥ ಕಡಿಮೆ ಖರ್ಚಿನಲ್ಲಿ ನಮಗೆ ಹಾಲು ಕೊಡ್ತಕ್ಕಂಥ ಈ ಕೆಲಸ ಮಾಡ್ತಕ್ಕಂಥ ಭಾರತೀಯ ಗೋತಳಿಗಳನ್ನು ಹೊರತು ವಿದೇಶಿ ಗೋತಳಿಗಳನ್ನು ಅಲ್ಲ ಅವು ಬಾರಿ ಇದು ಬಹಳ ಅಗ್ಗ ಅದು ಅದು